ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Bigg Boss ಮನೆಗೆ ಇವತ್ತು ಭವ್ಯಗೌಡ ಅವರ ಫ್ಯಾನ್ಸು, ಮಂಜಣ್ಣ ಅವರ ಫ್ಯಾನ್ಸು ಹಾಗೆ ರಜತ್ ಅವರ ಫ್ಯಾನ್ಸ್ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಅಂಡ್ ಭವ್ಯಗೌಡ ಅವರು ಅವರ ಫ್ಯಾನ್ಸ್ಗೆ ಸಾರಿಯನ್ನ ಕೇಳಿದ್ದಾರೆ. ರಜತ್ ಅವರು ಅವರ ಫ್ಯಾನ್ಸ್ಗೆ ಒಂದು ಕ್ವೆಶನ್ ಅನ್ನ ಕೇಳಿದ್ದಾರೆ. ಅಂಡ್ ಮಂಜಣ್ಣ ಅವರು ಅವರ ಫ್ಯಾನ್ಸ್ಗೆ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಇದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ಅಂಡ್ ನಿನ್ನೆ ತ್ರಿವಿಕ್ರಮ್, ಮೋಕ್ಷಿತಾ ಹಾಗೆ ಹನುಮಂತು ಅವರ ಫ್ಯಾನ್ಸ್ಗಳು ಬಂದಿದ್ರು. ಇದನ್ನ ನೋಡಿದ ತಕ್ಷಣ ಎಲ್ಲರೂ ಅನ್ಕೊಂಡಿದ್ರು ಇವರೇ ಟಾಪ್ ತ್ರೀ, ಅದಕ್ಕೆ ಇವ್ರ ಫ್ಯಾನ್ಸ್ಗಳನ್ನ ಮಾತ್ರ ಕಳಿಸ್ತಿದ್ದಾರೆ ಅಂತ. ಸೊ ಇಲ್ಲ, ಅವ್ರು ಟಾಪ್ ತ್ರೀ ಅಲ್ಲ. ಇವತ್ತಿನ ಎಪಿಸೋಡ್ ಅಲ್ಲಿ ಭವ್ಯ, ಮಂಜಣ್ಣ ಹಾಗೆ ರಜತ್ ಅವರ ಫ್ಯಾನ್ಸ್ಗಳು ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗ ಜಸ್ಟ್ ಅವ್ರ ಕಂಟೆಸ್ಟೆಂಟ್ ಜೊತೆ ಮಾತಾಡೋದಲ್ಲ, ಅವರ ಒಂದು ವೀಟಿನ ಇಷ್ಟು ದಿವಸ ಎಶ್ ಯಾವ ಎಷ್ಟು ದಿವಸ ಕಂಟೆಸ್ಟೆಂಟ್ಗಳು ಯಾವ ರೀತಿ ಆಟನ ಆಡ್ಕೊಂಡು ಬಂದಿದ್ದಾರೆ ಅನ್ನುವಂತಹ ಒಂದು ವೀಟಿನೂ ಸಹ ಬಿಗ್ ಬಾಸ್ ಅವರು ಪ್ಲೇ ಮಾಡ್ತಿದ್ದಾರೆ. ಹಾಗೆ ಒಂದಿಷ್ಟು ಪಿಕ್ಚರ್ಸ್ಗಳನ್ನು ಸಹ ಅಲ್ಲಿ ತೋರಿಸ್ತಿದ್ದಾರೆ ಕಂಟೆಸ್ಟೆಂಟ್ಗಳಿಗೆ. ಅಂಡ್ ಕಂಟೆಸ್ಟೆಂಟ್ಗಳು ಅವರು ಯಾವ್ಯಾವ ಟೈಮಲ್ಲಿ ಆ ಒಂದು ರೀತಿ ಇದ್ರು, ಆ ಒಂದು ಪಿಕ್ಚರ್ ಕ್ಲಿಕ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೇನ್ ಅನ್ನು ಸಹ ಮಾಡಿಕೊಂಡು ಆ ಹಳೇದನ್ನೆಲ್ಲ ನೆನ್ಪಿಸ್ಕೋತಿದ್ದಾರೆ. ಅಂಡ್ ಎಸ್, ಇವತ್ತು ಬಿಗ್ ಬಾಸ್ ಅವರು ಅಪ್ಡೇಟ್ ಮಾಡಿರುವಂತಹ ಪ್ರೋಮೋದಲ್ಲಿ ಭವ್ಯಗೌಡ ಅವರು ಅವರ ಫ್ಯಾನ್ಸ್ಗಳಿಗೆ ಸಾರಿಯನ್ನ ಕೇಳ್ತಿದ್ದಾರೆ. ಲೈಕ್ ಅವರು ಆಡಿರುವಂತಹ ರೀತಿ ಆಗಿರ್ಬೋದು, ಅವ್ರು ಆಡಿರುವಂತಹ ಮಾತುಗಳಾಗಿರ್ಬೋದು, ಯಾರಿಗಾದ್ರೂ ಹರ್ಟ್ ಆಗಿದ್ರೆ ಅದಕ್ಕೆ ಸಾರಿ, ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳ್ತಿದ್ದಾರೆ. ಎಸ್, ಅವರು ಕೂಡ ತುಂಬಾನೇ ತಪ್ಪುಗಳನ್ನ ಮಾಡಿಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ. ಅವರು ಆಟಗಳಲ್ಲಿ ಒಂದಿಷ್ಟು ಲೈಕ್ ಅವ್ರು ಆಡುವಂತಹ ಬರದಲ್ಲಿ ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ ಅವ್ರು ಏನು ಮಾಡ್ತಿದ್ದಾರೆ ಅಂತ. ಬಟ್ ನೋಡೋರ್ಗೆ ಅದು ತಪ್ಪು ಅನ್ನೋದು ತುಂಬ ಕ್ಲಿಯರ್ ಆಗಿ ಗೊತ್ತಾಗ್ತಿತ್ತು. ಸೊ ಅಂತಹ ತಪ್ಪುಗಳನ್ನೆಲ್ಲ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ. ಸೊ ಅದಕ್ಕೋಸ್ಕರ ಅವರು ಆ ಒಂದು ವೇದಿಕೆ ಮೇಲೆ ನಿಂತು ಅವರ ಫ್ಯಾನ್ಸ್ಗಳ ಹತ್ರ ನನ್ನಿಂದ ಏನಾದರೂ ಹರ್ಟ್ ಆಗಿದ್ರೆ I am sorry ಅಂತ ಸಾರಿಯನ್ನ ಕೇಳ್ತಿದ್ದಾರೆ. ಆ್ಯಂಡ್ ಇನ್ನು ರಜತ್ ಅವರ ವಿಚಾರಕ್ಕೆ ಬಂದರೆ ಅವರು ಹೇಳ್ತಿದ್ದಾರೆ, ನನ್ನ ಅಮ್ಮ ನಂಗೆ ಹೇಳ್ತಿದ್ರು, ನೀನು ಈ ರೀತಿ ಇದ್ರೆ ಯಾರು ಕೂಡ ನಿನ್ನನ್ನು ಇಷ್ಟಪಡಲ್ಲ ಕಣೋ, ನೀನು ಚೇಂಜ್ ಆಗಬೇಕು ಚೇಂಜ್ ಆಗಬೇಕು ಅಂತ ಯಾವಾಗಲೂ ಹೇಳ್ತಿದ್ರು. ಇವಾಗ ನೀವು ಹೇಳಿ, ನಾನು ಚೇಂಜ್ ಆಗಬೇಕಾ ಅಥವಾ ನಾನು ಹೀಗೆ ಇದ್ರೆ ನಿಮ್ಮೆಲ್ರಿಗೂ ಇಷ್ಟನಾ ಅಂತ ಅವರು ಅವರ ಫ್ಯಾನ್ಸ್ಗಳ ಹತ್ರನೇ ಕೇಳ್ತಿದ್ದಾರೆ. ಅದಕ್ಕೆ ಅವ್ರ ಫ್ಯಾನ್ಸ್ ಎಲ್ಲ ಹೇಳ್ತಿದ್ದಾರೆ, ಇಲ್ಲ ನೀವು ಚೇಂಜ್ ಆಗೋ ಅವಶ್ಯಕತೆನೇ ಇಲ್ಲ, ನೀವು ಇವಾಗ ಹೇಗಿದ್ದೀರೋ ಅದೇ ರೀತಿ ಇದ್ರೇನೆ ನಮ್ಮೆಲ್ರಿಗೂ ಇಷ್ಟ ಆಗೋದು ಅಂತ ಅವ್ರು ಹೇಳ್ತಿದ್ದಾರೆ. ಆ್ಯಂಡ್ ಮಂಜಣ್ಣ ಅವರ ವಿಚಾರಕ್ಕೆ ಬಂದರೆ, ಒಬ್ಬ ತಂದೆಗೆ ಮಗ ಅಂತ ಇದ್ರೆ ಅಥವಾ ಒಬ್ಬ ಅಕ್ಕ ತಂಗಿಗೆ ತಮ್ಮನೋ ಅಣ್ಣನೋ ಇದ್ರೆ ಇದ್ರೆ ಇವ್ರ ರೀತಿ ಇರಬೇಕು ಅನ್ನೋ ರೀತಿ ನಾನು ಬದುಕಿ ತೋರಿಸ್ತೀನಿ ಅಂತ ಮಂಜಣ್ಣ ಅವರು ಹೇಳ್ತಿದ್ದಾರೆ. ಆ್ಯಂಡ್ ಎಲ್ಲ ಕಂಟೆಸ್ಟೆಂಟ್ಸು ಕೂಡ ಈ ಒಂದು ಮೂಮೆಂಟ್ನ ತುಂಬಾನೇ ಎಂಜಾಯ್ ಮಾಡ್ತಿದ್ದಾರೆ. ಯಾಕೆ ಅಂತಂದ್ರೆ ನಾಲ್ಕು ಗೋಡೆಗಳ ಮಧ್ಯೆ ಇದ್ದಂಗಿದ್ರು, ಲೈಕ್ ಅವ್ರವ್ರ ಮುಖನ ಅವ್ರವರೇ ನೋಡ್ಕೋಬೇಕಾಗಿತ್ತು, ಆ ರೀತಿ ಇದ್ರು. ಬಟ್ ಈಗ ಬಿಗ್ ಬಾಸ್ ಮನೆ ಒಳಗಡೆ ಅಷ್ಟು ಜನನ ನೋಡಿದ ತಕ್ಷಣ ಲೈಕ್ ತ್ರಿವಿಕ್ರಮ್ ಅವರು ನೆನ್ನೆ ಹೇಳಿದ್ದನ್ನೇ ಹಾಗೆ ಹನುಮಂತು ಅವರು ಅದನ್ನೇ ಹೇಳಿದ್ರು, ಇಷ್ಟು ಜನನ ನೋಡ್ತಿದ್ರೆ ಲೈಕ್ ನನಗೆ ಭಯ ಆಗ್ತಿದೆ ಅಂತ. ಸೊ ಆ ರೀತಿ ಇದ್ರು. ಬಟ್ ಆ ಒಂದು ಮೂಮೆಂಟ್ನ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ. ಆ್ಯಂಡ್ ಇವತ್ತು ಕೂಡ ವೋಟಿಂಗ್ ಲೈನ್ಸ್ ಓಪನ್ ಆಗಿದೆ ಇನ್ನೂ. ಸೊ ನಿಮ್ಮ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರ್ಯಾರಿದ್ದಾರೆ ಬೇಗ ಬೇಗ ಅವ್ರಿಗೆ ವೋಟ್ ಮಾಡಿ. ಒಬ್ಬರಿಗೆ ನೈಂಟಿ ನೈನ್ ಟೈಮ್ಸ್ ವೋಟ್ ಮಾಡುವಂತಹ ಆಪ್ಷನ್ ಇರುತ್ತೆ. ಆ ಒಂದು ಆಪ್ಷನ್ ಮುಗಿದ ಮೇಲೆ ನೆಕ್ಸ್ಟ್ ಇನ್ನೊಂದು ಅಕೌಂಟಿಂದ ಅಥವಾ ಬೇರೆ ಯಾವುದಾದ್ರೂ ನಂಬರಿಂದ ಮತ್ತೆ ಲಾಗಿನ್ ಆಗಿ ಲಾಗಿನ್ ಆಗಿಬಿಟ್ಟು ಮತ್ತೆ ನೀವು ನೈಂಟಿ ನೈನ್ ಟೈಮ್ಸ್ ವೋಟಿಂಗ್ಸನ್ನು ಮಾಡ್ಬೋದು. ಸೊ ಈ ಒಂದು ಚಾನ್ಸಸನ್ನು ಬಿಡಬೇಡಿ, ವೋಟಿಂಗ್ ಮಾಡಿ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ನ ಗೆಲ್ಲಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋನ ನೋಡಿದ್ರಿ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ.
ಇದೇ ರೀತಿಯ ಬಿಗ್ ಬಾಸ್ ಅಪ್ಡೇಟ್ಸ್ಗಳಾಗಿರ್ಬೋದು ಅಥವಾ ಸೀರಿಯಲ್ ಅಪ್ಡೇಟ್ಸ್ಗಳಿಗಾಗಿರ್ಬೋದು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much. Love you all. Take care. Bye bye.